ಎಲ್ಲಿ ಕೂಡ ಈ ನೋವನ್ನು ಆಕರ್ಷಣೆಗೆ ಬಲಿ ಆಗೋದಿಲ್ಲ, ಎಲ್ಲಿ ಕೂಡ ನೋವನ್ನು ಅನುಭವಿಸೋದಿಲ್ಲ. It's very danger. 12 May 22ನೇ ತಾರೀಕು ಒಂದು ಮಸೂದೆ ಮಂಡನೆ ಮಾಡುತ್ತೆ ಸಂಸತ್ನಲ್ಲಿ, ಮಕ್ಕಳಿಗೆ ರಕ್ಷಣೆ ಕೊಡಬೇಕಾದ್ರೆ ಪ್ರತ್ಯೇಕವಾಗಿ ಒಂದು ಕಾಯ್ದೆ ಬರಬೇಕು ಅಂತ ಹೇಳಿ. ಆಗ 2012 ಜೂನ್ 19ನೇ ತಾರೀಕು ವಿಶೇಷವಾಗಿ ಭಾರತ ಸರ್ಕಾರ ಪೋಕ್ಸೋ ಕಾಯ್ದೆ 2012 ಅಂತ ಕಾಯ್ದೆಯಾಗಿ ರೂಪುಗೊಳ್ಳುತ್ತೆ. ಎಷ್ಟು ವಿಶೇಷ ಅಂದ್ರೆ ಈ ಕಾಯ್ದೆ ಬಗ್ಗೆ ನೀವೆಲ್ಲ ತಿಳ್ಕೋಬೇಕು. ಯಾಕೆಂದ್ರೆ ಈ ಕಾಯ್ದೆ ನಂದಲ್ಲ, ಕಾಯ್ದೆ ನಿಮ್ಮದಾಗಿರೋದ್ರಿಂದ. ಈ ಕಾಯ್ದೆ ಬಗ್ಗೆ ಎಲ್ಲರೂ ಕೂಡ ತುಂಬಾ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ಪ್ರತಿ ವರ್ಷವೂ ಕೂಡ ಪೊಲೀಸ್ ಇಲಾಖೆಯಿಂದ ಕರೆಸಿ ಇಂತಹ ಕಾಯ್ದೆ ಬಗ್ಗೆ ನಿಮಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಶಾಲಾ ಕಾಲೇಜುಗಳಲ್ಲಿ ಇಂತಹ ಒಂದಷ್ಟು ವಿಚಾರಗಳ ಬಗ್ಗೆ ಯಾವಾಗಲೂ ನಿಮಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಕುಡಿಯೋ ನೀರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರೋ, ತಿನ್ನ ಆಹಾರಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರೋ, ಈ ಪೋಕ್ಸೋ ಕಾಯ್ದೆ ಬಗ್ಗೆ ತಿಳ್ಕೊಂಡು ಮೈಗೂಡಿಸ್ಕೊಂಡು ಪ್ರತಿದಿನ 10 ನಿಮಿಷಗಳ ಕಾಲ ಪೋಕ್ಸೋ ಕಾಯ್ದೆ ಬಗ್ಗೆ ನೆನಪು ಮಾಡಿಕೊಂಡು ಸ್ಟೆಪ್ ತೆಗೆದುಕೊಳ್ಬೇಕಾಗಿದೆ. ಅಷ್ಟು ಮಹತ್ವತೆಯನ್ನು ಒಳಗೊಂಡಿದೆ ಮಕ್ಕಳೇ ಈ ಪೋಕ್ಸೋ ಅನ್ನುವಂಥದ್ದು. ನಾನು ಸಾಕಷ್ಟು ವಿಚಾರಗಳನ್ನು ಮಾತಾಡ್ತಾ ಮಾತಾಡ್ತಾ ಇರಬೇಕಾದಾಗ ನನಗೆ ಗಮನಕ್ಕೆ ಬಂದದ್ದು ಸಾಕಷ್ಟು ಕಾರಣಗಳು. ಯಾಕೆ ಮಕ್ಕಳು ಎಡುತ್ತಾ ಇದ್ದಾರೆ, ಯಾಕೆ ಮಕ್ಕಳು ಹಿಂಗೆ ಬೇರೆ ರೀತಿಯಲ್ಲಿ ದಾರಿ ತಪ್ಪಿ ಹೋಗ್ತಿದ್ದಾರೆ ಅನ್ನೋದಕ್ಕೆ ನಾವು ಬಳಸುವಂತ ಮೊಬೈಲ್ಗಳು ಮೂಲ ಕಾರಣ ಆಗ್ತದೆ. ಆ ಮೊಬೈಲ್ಗಳಲ್ಲಿ ವಾಟ್ಸ್ಆಪ್ಗಳು, ಇನ್ಸ್ಟಾಗ್ರಾಮ್ಗಳು, ಫೇಸ್ಬುಕ್ಗಳಲ್ಲಿ ಅನಾಮಧೇಯ ವ್ಯಕ್ತಿಗಳು ಪರಿಚಯ ಆದಾಗ ಅವರ ಪರಿಚಯ ಎಲ್ಲೆಲ್ಲ ಹೋಗಿ ಹೇಗೆ ಹೋಗಿ ಕೊನೆಗೆ ಅವರ ಪರ್ಸನಲ್ ಕಾಂಟ್ಯಾಕ್ಟ್ ಅನ್ನ ಮಾಡ್ತೀರಿ. ಕಾಂಟ್ಯಾಕ್ಟ್ ಆದ್ಮೇಲೆ ಅನಾಹುತಗಳಿಗೆ ದಾರಿ ಮಾಡಿಕೊಡುತ್ತೆ. ಆಮೇಲೆ ನಿಮ್ಮನ್ನು ಹುಡುಕಿದ್ರೆ ಸಿಗೋದಿಲ್ಲ. ಎಲ್ಲಿ ಹುಡುಕ್ತಾರೆ ಅಂತಂದ್ರೆ ಯಾವುದೋ ರೈಲ್ವೆ ಸ್ಟೇಷನ್ ಅಲ್ಲಿ ಸತ್ತು ಬಿದ್ದಿರ್ತೀವಿ, ಅದ್ಯಾವುದೋ ಬಸ್ ಬಿದ್ದು ಸತ್ತಿರ್ತೀವಿ, ನೀರಿನ ಬಾವಿ ಬಿದ್ದು ಸತ್ತಿರ್ತೀವಿ, ವಿಷ ಕುಡ್ದು ಸತ್ತಿರ್ತೀವಿ, ನೇಣಾಕೊಂಡು ಸತ್ತಿರ್ತೀವಿ, ಇನ್ನೆಲ್ಲ ಹೋಗಿ ಸತ್ತಿರ್ತೀವಿ. ಯಾಕೆ ಅಂದ್ರೆ ಪೋಕ್ಸೋ ಕಾಯ್ದೆಯ ಅರಿವಿಲ್ಲದೆ, ನಮ್ಗೆ ಅರಿವಿಲ್ಲದೆ ಪ್ರೀತಿ ಪ್ರೇಮದ ಹೆಸರಲ್ಲಿ, ಪ್ರೀತಿ ಪ್ರೇಮದ ಅಮಲಲ್ಲಿ ಬಿದ್ದು ನಾವು ಯಾವಾಗ ಹೋಗ್ತೀವಿ ಅಂತ ಹೇಳಲಿಕ್ಕೋಸ್ಕರ ಹೇಳ್ತಾ ಇದ್ದೀನಿ ಕಣ್ಣಪ್ಪ. ಇಷ್ಟಕ್ಕೂ ಈ ಪೋಕ್ಸೋ ಒಂದ್ ನಿಮ್ಗೆ ಅರ್ಥ ಆಗ್ಬಿಟ್ಟಿದೆ, ಈಗ ನಾನು ಹೆಚ್ಚು ಹೇಳೋದಿಲ್ಲ. Protection of children from sexual offence ಅಂತ ಅಂದ್ರೆ ಮಕ್ಕಳ ಮೇಲೆ ನಡೆಯುವಂತ ಲೈಂಗಿಕ ದೌರ್ಜನ್ಯ ಮತ್ತು ಈ ಅಪರಾಧ ತಡೆಯುವಂತ ವಿಶೇಷವಾದಂತ ಕಾಯ್ದೆ. ನನಗೆ ತುಂಬಾ ಇಷ್ಟವಾದಂತ ಕಾಯ್ದೆ ಕೂಡ. ನನಗೆ ಎಷ್ಟು ಇಷ್ಟ ಆಗಿದೆ ಅಂತಂದ್ರೆ ಬೇಕಾದದ್ದು ನಿಮಗೆ. ಅರೆ ಸರ್, ಈ ಪೋಕ್ಸೋ ಒಳಗೆ ಯಾರು ಬರ್ತಾರೆ ಅಂತ ನೀವು ಕೇಳಿದಾಗ ಮಕ್ಕಳೇ, 18 ವರ್ಷದ ಒಳಗಿನ ಗಂಡಾಗ್ಲಿ ಹೆಣ್ಣಾಗ್ಲಿ ಅಥವಾ ಬೇರೆ ಜೆಂಡರ್ ಯಾವುದೇ ಇರಲಿ, ಎಲ್ಲರೂ ಕೂಡ ಮಕ್ಕಳು ಅಂತ ಕನ್ಸಿಡರ್ ಆಗ್ತಾರೆ. ಆ ಮಕ್ಕಳು ನೀವೇನಾ ಅಂತ ನಿಮ್ಮಗ್ ನೀವೇ ನೋಡ್ಕೊಂಡ್ಬಿಡಿ, ನನ್ ವಯಸ್ಸು ಎಷ್ಟು ಅಂತ. 18 ವರ್ಷದ ಒಳಗಿನವರನ್ನ ಗಂಡಾಗ್ಲಿ ಹೆಣ್ಣಾಗ್ಲಿ ಬೇರೆ ಜೆಂಡರ್ ಆಗ್ಲಿ ಎಲ್ಲರೂ ಕೂಡ ಈ ಪೋಕ್ಸೋ ಕಾಯ್ದೆ ಒಳಗಡೆ ಬರ್ತಾರೆ. ನಿಮ್ಮಗ್ ನೀವೇ ಏಜನ್ನ ನೋಡ್ಕೊಳ್ಳಿ, ಯಾವ ಏಜಲ್ಲಿ ಇದ್ದೀವಿ ನಾವು ಅಂತ. ಹಂಗಾದ್ರೆ ನಾನು ಯಾರ ಬಗ್ಗೆ ಮಾತಾಡ್ತಾ ಇಲ್ಲ, ನಿಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಿಮ್ಮ ಸುರಕ್ಷತೆಗೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸರ್ಕಾರ ಮಾಡ್ತಾ ಇರುವಂತ ಪೊಲೀಸ್ ಇಲಾಖೆ ಹಗಲು ರಾತ್ರಿ ಹೋರಾಟ ಮಾಡಿ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಇಷ್ಟೆಲ್ಲ ಶ್ರಮ ಹಾಕ್ತಾ ಇದ್ದಾರಲ್ಲ, ಅದೆಲ್ಲ ನಿಮ್ಗೋಸ್ಕರ, ನಿಮ್ಮ ಸುರಕ್ಷತೆಗೋಸ್ಕರ ಅಂತ ನಾನು ಮಾತಾಡ್ತಾ ಇದ್ದೀನಿ ಕದಮ್ಮ. ಅದನ್ನ ನಾವು ಪ್ರತಿ ಸ್ಟೆಪ್ ಅನ್ನ ಅರ್ಥ ಮಾಡ್ಕೊಂಡು ಮುಂದೆ ಹೋಗ್ಬೇಕಾಗಿದೆ. ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬಹಳ ನೋವು ಪಡ್ತೀವಿ ಅನ್ನೋ ಬಾಧೆಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಮೊದಲು 2013-14ನೇ ಸಾಲಿನಲ್ಲಿ ಸುಮಾರು 1000 ಚಿಲ್ಲರೆ ಅಷ್ಟೇ ಪೋಕ್ಸೋ ಪ್ರಕರಣಗಳು ಬಯಲಿಗೆ ಬಂತು. ಅದಾದ್ಮೇಲೆ 2021 ನೋಡಿದ್ರೆ 2165 ಪ್ರಕರಣಗಳು ಕರ್ನಾಟಕದಲ್ಲಿ ಬರ್ತಾ ಹೋಗುತ್ತ ಬಯಲಿಗೆ. 2024ರ ಸಾಲಿಗೆ ಬರೋಷ್ಟೊತ್ತಿಗೆ ಬರೋಬ್ಬರಿ 4000 ದಾಟುತ್ತೆ ಅಂದ್ರೆ ಯಾವ ಮಟ್ಟಕ್ಕೆ ಹೋಗಿದ್ದೀವಿ ಅಂತ. ಇದು ರೆಕಾರ್ಡ್ ಆಗಿ ಸಿಗುವಂತದ್ದಷ್ಟೇ, ಅನ್ ರೆಕಾರ್ಡ್ ಅಲ್ಲಿ ಸಾವಿರಾರು ಲಕ್ಷಾಂತರ ಈ ತರ ಇದೆ. ಯಾಕೆಂದ್ರೆ ಅವರೆಲ್ಲ ನನ್ನ ಗುರು ಹೇಳಿದ ಹಾಗೆ ಅವರೆಲ್ಲ ಆಸ್ಪತ್ರೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಸಿಕ್ಕಾಕೊಳ್ತಾರೆ. ಬಹಳಷ್ಟು ಬಾಲ ಗರ್ಭಿಣಿಯರು ಹೋಗಿರ್ತಾರೆ, ಹೋಗಿ ಆಸ್ಪತ್ರೆಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಆಧಾರ್ ಕಾರ್ಡ್ ಅಲ್ಲಿ ಏಜ್ ನೋಡಿದ್ರೆ ಇನ್ನು 16 ವರ್ಷ, ಇನ್ನು 17 ವರ್ಷ, ಅಲ್ಲಿ ಲಾಕ್ ಆದಾಗ ಸಿಕ್ಕಾಗ ಇಷ್ಟು ಸಂಖ್ಯೆ ಆಗಿದೆ. ಅದರಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಅಪರಾಧ ದಾಖಲೆಗಳ ಒಂದು ನಿರ್ವಹಣಾ ಸಂಸ್ಥೆ ಕೆಲಸದ ಒಂದು ವರದಿ ಮೇಲೆ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ, ನನ್ನ ವೈಯಕ್ತಿಕ ವಿಚಾರ ಅಲ್ಲ ಇದು. ಅದಕ್ಕೆ ಹೇಳ್ತಾರೆ SCRC, SCRB ಅಂತ. ಅಂದ್ರೆ ಸ್ಟೇಟ್ ಆ ಕ್ರೈಮ್ ರಿಪೋರ್ಟ್ ಬ್ಯೂರೋ ಏನಿದೆ ಅದು ಕೊಟ್ಟಂತ ವರದಿ ಅದು NCRB ಹೋಗುತ್ತೆ. ಅಂದ್ರೆ ಕರ್ನಾಟಕದಲ್ಲಿ ಒಂದು ವಿಂಗ್ ಕೆಲಸ ಮಾಡ್ತಾ ಇದೆ, ನಿಮಗೆ ಗೊತ್ತಿಲ್ಲ, ನಮ್ಮನ್ನು ಯಾರು ಗಮನಿಸೋದಿಲ್ಲ, ನಮ್ಮಿಂದ ಯಾರು ಬರಲ್ಲ ಅನ್ಕೊಂಡಿದ್ದೀವಿ. ಬಟ್ ಒಂದು ಪೊಲೀಸ್ ಇಲಾಖೆಯಲ್ಲಿ ವಿಶೇಷವಾಗಿ ನಿಮ್ಮ ಕಾಯ್ಲಿಕ್ಕೆ ಅಂತಾರೆ, ವಿಶೇಷ ಪೊಲೀಸ್ ಪ್ರತಿನಿಧಿಗಳನ್ನ ನೇಮಕ ಮಾಡಿಕೊಂಡಿದ್ದಾರೆ. ನಿಮ್ಗೆ ರಕ್ಷಣೆ ಕೊಡಿಸಬೇಕು ಅಂತಾನೆ ಇಟ್ಕೊಂಡು ನಿಮ್ಮ ಬದುಕನ್ನು ಕಟ್ಟಬೇಕು ಅಂತ ಪೊಲೀಸ್ ಇಲಾಖೆ ಹೋರಾಟ ಮಾಡ್ತಾ ಇದೆ. ಅದ್ಯಾವುದಲ್ಲ, SCRB ತುಂಬಾ ವಿಶೇಷವಾಗಿ ತನ್ನ ಕೆಲಸ ಮಾಡ್ತಾ ಇದೆ. ಇದು ಪೊಲೀಸ್ ಇಲಾಖೆಯ ಒಂದು ಬಹುಮುಖ್ಯ ಘಟಕ ಆಗಿದೆ. ಅದ್ರ ಬಗ್ಗೆ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ ಕಂದಮ್ಮಗಳ. ನಾನು ಹೇಳಿದೆ, ಈ 18 ವರ್ಷದ ಒಳಗಿನ ಆ ನೋವು ಎಷ್ಟು ಮಟ್ಟಿಗೆ ನಮ್ಮನ್ನ ನಾಶ ಮಾಡ್ತದೆ, ಎಷ್ಟು ಮಟ್ಟಿಗೆ ನಮ್ಮನ್ನ ದಾರಿ ತಪ್ಪಿಸ್ತದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಮಾತಾಡ್ತಾ ಇರಬೇಕಾದಾಗ ವಿಶೇಷವಾಗಿ ನನಗೆ ಗಮನ ಸೆಳೆದಿದ್ದು ಸುಮಾರು ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಪರ್ಸೆಂಟೇಜ್ ಸಂಖ್ಯೆಯಲ್ಲಿ ಪೋಕ್ಸೋ ಪ್ರಕರಣಗಳು ಹೆಚ್ಚಾಗ್ತಾ ಇದೆ, ಕಣ್ಣಿಗೆ ಕಾಣಿಸ್ತಾ ಇದೆ. ಅದರಲ್ಲೂ ಕೂಡ ಬೆಂಗಳೂರಂತ ಮಹಾನಗರದಲ್ಲಿ ಕರ್ನಾಟಕದ ಅತಿ ಹೆಚ್ಚು ಪೋಕ್ಸೋ ಪ್ರಕರಣಗಳಾಗಿದೆ. ಶಿವಮೊಗ್ಗ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಹೀಗೆ ಒಂದಾದ ಒಂದು ಜಿಲ್ಲೆಗಳ ನೋಡ್ಕೊಂಡ್ ಬಂದ್ರೆ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಪೋಕ್ಸೋ ಪ್ರಕರಣಗಳು ಇವತ್ತು ತಲೆ ಎತ್ತುತ್ತಾ ಇದೆ. ಒಬ್ಬ ಇನ್ಸ್ಪೆಕ್ಟರ್ ಸಾಹೇಬ್ ಹೇಳ್ತಾ ಇದ್ರು, ನವೀನ್, ಮೊದಲ ತರ ಪೋಕ್ಸೋ ಪ್ರಕರಣ ಇಲ್ಲಪ್ಪ. ಯಾಕೆ ಸರ್ ಅಂತ ಅಂದ್ರೆ, ಮೊದಲೆಲ್ಲ ಒಂದು ಎರಡು ಜಿಲ್ಲಾ ಹಂತದಲ್ಲಿ ಕಾಣಿಸ್ತಾ ಇತ್ತು. ಇವತ್ತು ನೋಡಿದ್ರೆ ಪ್ರತಿ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ದಿನಕ್ಕೆ 10ರಿಂದ 11 ಪೋಕ್ಸೋ ಪ್ರಕರಣಗಳು ಬಯಲಿಗೆ ಬರ್ತಾ ಇದೆ. ಕೇಸ್ ಮಾಡ್ಲಿಕ್ಕೆ ಹೋದಾಗ ಎಷ್ಟೋ ತಂದೆ ತಾಯಿಗಳು ಬಂದು ಕಾಲು ಹಿಡ್ಕೊಳ್ತಾರೆ, ನನ್ನ ಮಗಳದು ಮರ್ಯಾದೆ ಹೋಗ್ಬಿಡುತ್ತೆ, ನನ್ನ ಮಗನ ಭವಿಷ್ಯ ಹಾಳಾಗುತ್ತೆ ಅಂತ ಅದೆಷ್ಟೋ ತಂದೆ ತಾಯಿಗಳು ಕಾಲು ಹಿಡ್ಕೊಂಡಾಗ ಕೇಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಿದ್ದಾರೆ. ಒಂದ್ ತಿಳ್ಕೊಳ್ಳಿ, ಮಕ್ಕಳು ಓದಿ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ಬೇಕು ಅಂತ ಬಂದಂತ ಮಕ್ಕಳು ಪೋಕ್ಸೋ ಕೇಸಲ್ಲಿ ಲಾಕ್ ಮಾಡಿದ್ರೆ ಬೇರೆ ಕೇಸುಗಳಿಗೆ ಬೇಲ್ ಸಿಗುತ್ತೇನೋ, ಪೋಕ್ಸೋ ಕೇಸಲ್ಲಿ ಒಳಗಡೆ ಒಂದ್ಸಲಿ ಅಂತರ ಆಗ್ಬಿಟ್ರೆ ಬಾಳ್ ಪಡ್ಕೋಬೇಕ್ರಿ. 2 ವರ್ಷ ಆಗಿದೆ, 3 ವರ್ಷ ಆಗಿದೆ, ಇವತ್ತು ಕೂಡ ಪೋಕ್ಸೋ ಕೇಸಲ್ಲಿ ಬೇಲೆಗಳು ಸಿಗದೆ ಬೊಂಬಿ ಹೊಡಿತಾ ಇದ್ದಾರೆ. ಅಷ್ಟು ಮಟ್ಟಿಗೆ ಕಠಿಣವಾದಂತ ಒಂದಷ್ಟು ಶಿಕ್ಷೆಗಳನ್ನ, ಕ್ರಮಗಳನ್ನ ಕೈಗೊಂಡಿದೆ ಈ ಪೋಕ್ಸೋ ಕೇಸು ಅನ್ನುವಂಥದ್ದು. ಅದ್ಯಾರ್ದು ಅಲ್ಲ ಮಕ್ಕಳೇ, ನಿಮ್ಮದು. 18 ವರ್ಷದ ಒಳಗಿನ ಕಂದ ನೀವಿದ್ದೀರಿ, ನನ್ನ ಮಕ್ಕಳು ನೀವಿದ್ದೀರಿ. ನನ್ನ ಮಕ್ಕಳಾದಂತವ್ರು ನಿಮ್ಗೋಸ್ಕರ ಮಾಡಿರುವಂತಹ ಈ ಪೋಕ್ಸೋ ಕೇಸಿನ ಬಗ್ಗೆ ನಾವೆಲ್ಲರೂ ತುಂಬಾ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂತ ನಾನು ಮಾತಾಡ್ತಾ ಇದ್ದೀನಿ. ಇನ್ನು ವಿಶೇಷವಾಗಿ ಏನ್ ಗೊತ್ತಾ, ನೀವು ತಿಳ್ಕೊಬೇಕಾಗಿರೋದು ಎಲ್ಲ ಸರಿ ಸರ್, ಪೋಕ್ಸೋ ಕೇಸ್ ಏನಕ್ಕೆ ಬಂತು, ಪೋಕ್ಸೋ ಕೇಸ್ ಯಾರ್ದು, ಪೋಕ್ಸೋ ಕೇಸ್ನ ಉದ್ದೇಶ ಏನು ಅನ್ನುವಂಥದ್ದೆಲ್ಲ ನಿಮ್ಗೆ ಗೊತ್ತಾಯಿತು. ಹಾಗಾದ್ರೆ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಗುಡ್ ಟಚ್ ಮತ್ತೆ ಬ್ಯಾಡ್ ಟಚ್. ಈ ಪೋಕ್ಸೋ ಕೇಸ್ ಆಗಬಾರ್ದು ಅಂತಂದ್ರೆ ಈ ಎರಡು ಟಚ್ಗಳ ಬಗ್ಗೆ ತಿಳ್ಕೊಳ್ಬೇಕಾಗಿದೆ ಅಂತ ಮಗಳ. ಅಂದ್ರೆ ಒಳ್ಳೆಯ ಸ್ಪರ್ಶ ಮತ್ತೆ ಕೆಟ್ಟ ಸ್ಪರ್ಶದ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಗುಡ್ ಟಚ್ ಅಂದ್ರೆ ಅದೊಂದು ಪ್ರೀತಿ, ಅದೊಂದು ಮಮಕಾರ, ಅದೊಂದು ಕಾಳಜಿ, ಅದೊಂದು ಭದ್ರತೆಯನ್ನು ಉಂಟು ಮಾಡುತ್ತೆ, ಅದೊಂದು ನೆಮ್ಮದಿಯನ್ನ ಕೊಡುತ್ತೆ, ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡುತ್ತೆ, ಮನಸ್ಸಿಗೆ ಶಾಂತಿಯನ್ನ ಕೊಡುತ್ತೆ. ಅದೇ ಗುಡ್ ಟಚ್ ಅಂದ್ರೆ. ಉದಾಹರಣೆಗೆ ನಿಮ್ಮಮ್ಮ ಬೆಳಗ್ಗೆ ಬರ್ಬೇಕಾದಾಗ ಪ್ರೀತಿಯಿಂದ ತಲೆಯನ್ನ ಸವರಿ ಮುತ್ಕೊಟ್ಟು ತಲೆ ಬಾಚಿ ಕಳಿಸ್ಕೊಟ್ಲಲ್ಲ, ಅದೇ ರೀ ಗುಡ್ ಟಚ್ ಅಂದ್ರೆ. ಅದೇ ನೀನ್ ಬರ್ಬೇಕಾದಾಗ ನಿಮ್ಮಪ್ಪ ಪ್ರೀತಿಯಿಂದ ಒಂದು ಮುತ್ತು ಕೊಟ್ಬಿಟ್ಟು ಮುದ್ದಿಸ್ಬಿಟ್ಟು ಮಗಳೇ ಚೆನ್ನಾಗಿ ಓದ್ಕೋಬೇಕಮ್ಮ ಅಂತ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾನಲ್ಲ, ಎಸ್, ಅದೇ ರೀ ಗುಡ್ ಟಚ್ ಅಂದ್ರೆ. ಇನ್ನೊಂದೇನ್ ಗೊತ್ತಾ, ನೀವು ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದ್ರೆ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡದೆ ನಿಮ್ಮ ಟೀಚರ್ಸ್ಗಳು ಕರೆದು ಶಭಾಷ್ ಮಗಳೇ, ಬಹಳ ಖುಷಿ ಆಯ್ತು ನನ್ಗೆ, ನಾನು ವೃತ್ತಿ ಬದುಕಿನಲ್ಲಿ ಇದೊಂದು ಸಾಧ್ಯನ ನೋಡ್ಬಿಟ್ಟೆ ಅಂತ ಹೇಳಿ ಕೈ ಕೊಟ್ಟು ತಲೆ ಮೇಲೆ ಕೈ ಇಟ್ಟು ಬೆನ್ ತಟ್ತಾರಲ್ಲ, ಅದೇ ರೀ ಗುಡ್ ಟಚ್ ಅಂತಂದ್ರೆ. ನೀವು ಆಸ್ಪತ್ರೆಗೆ ಅಗತ್ಯತೆ ಅಂತ ಬಂದಾಗ ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ಅಲ್ಲಿ ಮುಟ್ಟಬೇಕಾದ ಜಾಗದಲ್ಲಿ ನೀವು ಅವಶ್ಯಕತೆಯಾಗಿ ಮುಟ್ಟಬೇಕಾಗತ್ತೆ. ಪಕ್ಕದಲ್ಲಿ ಅಪ್ಪ ಇರ್ತಾರೆ, ಅಮ್ಮ ಇರ್ತಾರೆ, ನಿನ್ನ ಪೋಷಕರು ಇರ್ತಾರೆ. ಅದು ಗುಡ್ ಟಚ್, ಆರೋಗ್ಯ ಹಿತಾಸಕ್ತಿಯಿಂದ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಎಷ್ಟೋ ಸಲ ಎಡುತ್ತಾ ಇರ್ತೀವಿ, ಗುಡ್ ಟಚ್ ಮಾಡೋ ಸಂದರ್ಭದಲ್ಲೂ ಕೂಡ ಬ್ಯಾಡ್ ಟಚ್ ಅಂತ ಮೈಂಡ್ ತೆಗೆದುಕೊಂಡು ಅವ್ರ ಮೇಲೆ ಬೇರೆ ರೀತಿಯಲ್ಲಿ ಹೋಗಿ ನಾವು ಹೋದಾಗ ಅವರೆಲ್ಲ ಒಂದ್ ಕಡೆ ಅನ್ಯಾಯಕ್ಕೆ ಒಳಗಾಗಿ ಒಳಗಡೆ ಹೋಗೋ ಸಾಧ್ಯತೆ ಕೂಡ ಇರುತ್ತೆ. ಅದನ್ನ ನೀವು ಪರಾಮರ್ಶಿಸ್ಕೊಳ್ಬೇಕಾಗಿದೆ, ತಿಳ್ಕೋಬೇಕಾಗಿದೆ. ಇದು ಹೋಗಿರಿ, it's very danger. ನೀವೆಲ್ಲರೂ ಕೂಡ ಈ ಬ್ಯಾಡ್ ಟಚ್ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು ಅಂತ ಮಗಳ. ಒಂದು ಸಲ ಬ್ಯಾಡ್ ಟಚ್ ಅನ್ನ ಅರ್ಥ ಮಾಡ್ಕೊಂಡ್ರೆ ಜೀವನದಲ್ಲಿ ಎಲ್ಲಿ ನೀವು ಕೆಳಗಡೆ ಬೀಳೋದಿಲ್ಲ, ಎಲ್ಲಿ ಕೂಡ ನೀವು ಯಾಮಾರೋದಿಲ್ಲ, ಎಲ್ಲಿ ಕೂಡ ನೀವು ಸಾವಿನ ದೊಡ್ಡೆಗೆ ಹೋಗೋದಿಲ್ಲ, ಎಲ್ಲಿ ಕೂಡ ಈ ನೋವನ್ನ ಆಕರ್ಷಣೆಗೆ ಬಲಿ ಆಗೋದಿಲ್ಲ, ಎಲ್ಲಿ ಕೂಡ ನೋವನ್ನ ಅನುಭವಿಸೋದಿಲ್ಲ. ಅದೇ ಯಾವುದು ಅಂತಂದ್ರೆ ವಿಶೇಷವಾಗಿ ಅಸಹಜವಾಗಿ ಟಚ್ ಮಾಡುವಂಥದ್ದು, ಲೈಂಗಿಕ ಉದ್ದೇಶವನ್ನ ಇಟ್ಕೊಂಡು ಟಚ್ ಮಾಡುವಂಥದ್ದು, ಕೆಟ್ಟ ಕೆಟ್ಟ ಆಲೋಚನೆಗಳನ್ನ ಇಟ್ಕೊಂಡು ನಿಮಗೆ ಮುಟ್ಲಿಕ್ಕೆ ಬರುವಂತದ್ದು ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಡೋದಿಲ್ಲ ರೀ. ಅವ್ರನ್ನ ಕಂಡ್ರೆ ಆತಂಕ ಶುರುವಾಗುತ್ತೆ, ಅವ್ರನ್ನ ಕಂಡ್ರೆ ಭಯ ಶುರುವಾಗುತ್ತೆ, ಅವ್ರನ್ನ ಕಂಡ್ರೆ ಇನ್ನೇನೋ ನಿಮ್ಗೆ ಅಲ್ಲೋಲ ಕಲ್ಲೋಲ ಮನಸ್ಸಲ್ಲಿ ಶುರುವಾಗುತ್ತೆ. Nothing but that is a bad touch.
ಆ ಬ್ಯಾಡ್ ಟಚ್ ನೀವೆಲ್ಲರೂ ತಿಳ್ಕೋಬೇಕು. ಸರ್, ಬ್ಯಾಡ್ ಟಚ್ ಯಾವ್ಯಾವ ರೂಪದಲ್ಲಿ ಬರುತ್ತೆ? ನೀವು ಆಲ್ರೆಡಿ ಕೇಳಿದ್ದೀರಿ, ಸಾಕಷ್ಟು ಸಾವಿರಾರು ಕಾರ್ಯಕ್ರಮಗಳನ್ನು ನೋಡ್ಕೊಂಡ್ ಬಂದಿದ್ದೀರಿ ಅಂದ್ಕೊಂಡಿದ್ದೀರಿ ಬಹುಶಃ. ಅದರಲ್ಲಿ ಮುಖ್ಯವಾಗಿ ಯಾರಾದ್ರೂ ಒಬ್ಬ ವ್ಯಕ್ತಿ ಬಂದು ನಮ್ಮನ್ನ ಮುಟ್ಟುವಂತ ಪ್ರಯತ್ನ ಮಾಡಿದ್ರೆ ಅದು ಬ್ಯಾಡ್ ಟಚ್ ಆಗುತ್ತೆ. ಅನಾಮಧೇಯ ವ್ಯಕ್ತಿ ಬಂದು ನಮ್ಮನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅದು ಬ್ಯಾಡ್ ಟಚ್ ಆಗುತ್ತೆ ಕಂದ ಮಗಳ. ಎಷ್ಟೋ ಬೇರೆ ವ್ಯಕ್ತಿಗಳು ತನ್ನ ಒಂದು ಅಶ್ಲೀಲವಾದ ಚಿತ್ರಗಳನ್ನ ಮೊಬೈಲ್ಗಳಲ್ಲಿ ತಂದು ನಿಮ್ಗೆ ನೋಡಿಸಿದ್ರೆ ಅದೆಲ್ಲ ಕೆಟ್ಟ ದೃಷ್ಟಿ. ಅಶ್ಲೀಲ ವಿಡಿಯೋಗಳನ್ನ ಅಥವಾ ಅಶ್ಲೀಲ ವಿಡಿಯೋಗಳನ್ನ ತೋರಿಸಿ ಪ್ರವೋಕ್ ಮಾಡಿದ್ರೆ ಅದು ನೆಗೆಟಿವ್ ಆಗಿ ಬ್ಯಾಡ್ ಟಚ್ ಆಗುತ್ತೆ. ಎಷ್ಟೋ ವಿಶೇಷವಾಗಿ ಗಮನಿಸ್ತಾ ಹೋದಾಗ ನಮಗೆ ಲೈಂಗಿಕ ಪ್ರಚೋದನೆ ಮಾಡ್ತಾ ಹೋಗ್ತಾರೆ. ಲೈಂಗಿಕ ಆಸಕ್ತಿಯನ್ನು ಮೂಡಿಸೋದಕ್ಕೋಸ್ಕರ ಸುಮ್ ಸುಮ್ಮನೆ ನಿಂತಿದ್ರು ಕೂಡ ಭುಜವನ್ನ ಟಚ್ ಮಾಡ್ಲಿಕ್ಕೆ ಬರ್ತಾರೆ, ಕೈಯನ್ನ ಟಚ್ ಮಾಡ್ಲಿಕ್ಕೆ ಬರ್ತಾರೆ, ಉದ್ದೇಶಕ್ಕೆ ಕೈಯನ್ನ ಹಿಡಿಲಿಕ್ಕೆ ಬರ್ತಾರೆ. ನೀವೆಷ್ಟೇ ಡಿಸ್ಟೆನ್ಸ್ ಅಲ್ಲಿ ಇದ್ರು ಕೂಡ ಅವ್ರು ಬರ್ತಾರೆ ಅಂದ್ರೆ ಅದು ಬ್ಯಾಡ್ ಟಚ್ ಆಗಿರುತ್ತೆ. ಅದ್ರ ಮೈಂಡ್ ಅಲ್ಲಿ ಅದು ಫಿಕ್ಸ್ ಆಗಿರುತ್ತೆ ಕಂದ. ಇನ್ನೊಂದೇನಪ್ಪ ಅಂತ ಅಂದ್ರೆ, ಹುಡುಗ ಮತ್ತೆ ಹುಡುಗಿ ಅವ್ರಿಗಿನ್ನು ಚಿಕ್ಕ ವಯಸ್ಸು ಅಂದ್ರೆ 18 ವರ್ಷದ ಒಳಗಿನವ್ರನ್ನ ನಿಲ್ಲಿಸ್ಕೊಳ್ತಾರೆ. ಕೆಲವರು ಅವರ ಲೈಂಗಿಕ ಕ್ರಿಯೆಯ ಒಂದು ಏನು ದೃಶ್ಯವನ್ನ ನೋಡಿಸುವಂತ.